ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ಹಿಡಿಗೆ ಸ್ವಾಗತ ಸುಸ್ವಾಗತ. ಇವತ್ತು ಮೀನು ಹಿಡಲಾಗಲ್ಲ, ಬಲಿ ಎಲ್ಲ ನಮ್ಮ ದೋಣಿದ ಬಲಿ ಎಲ್ಲ ಮೇಲೆ ಹಾಕುದ. ಅದು ಇವತ್ತು ಮೇಲೆ ಹಾಕಿ ಎಂಡ್ ಮಾಡಿ ಬಪ್ಪುದು. ಅದು ಇನ್ನು ನೆಕ್ಸ್ಟ್ ಸೀಸನಿಗೆ ಆಯ್ತು ಅದು. ಈಗ ಇದು ಮಳೆಗಾಲ ಬಲಿದ್ದ ತಂತಿದ್ದ ಜೋಡಿನ ಬಲಿದ್ದು ಎಲ್ಲ ಲೋಡ್ ಮಾಡ್ಕೊಂಡು ಸೀದಾ ಹೊರಟದ್ದು ನಾವು. ಈಗ ಬಲಿ ಅನ್ಲೋಡ್ ಮಾಡೋಕೆ ನಮ್ದು ಜೋಡು ಹೋಲಿದ್ರೆ ಈಗ ಎರಡು ಜೋಡು ತಕೊ ಇದು ಬಲಿ ಎಲ್ಲ ಖಾಲಿ ಮಾಡ್ತಾರೆ. ಎಳ್ತಾರು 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 ನಮ್ದು ಸ್ಟಾರ್ಟ್ ಬಿಡ್ದು ಹೆಂಗೆ ಸುಮಾರು ಟೈಮಿಂದ ಸ್ಟಾರ್ಟ್ ಆಗಿಲ್ಲ ಅಂದ್ರೂ ಕೂಡ ಪೆಟ್ರೋಲನ್ನು ತೆಗೀರಿ, ಈ ಹೋಲ್ ಒಳಗೆ ಹಾಕಿ ಒಂದು ಪೆಟ್ರೋಲ್ ಕೊಡು, ಬತ್ತ ಪೆಟ್ರೋಲ್ ಬತ್ತ. ಈಗ ಸ್ಟಾರ್ಟ್ ಆಗ್ತದೆ.
ಪಾತ್ರ ಕಟ್ಟಿ.
ರೈಸ್ ಕೊಡ್ಕೊ, ರೈಸ್ ಕೊಡ್ಕೊ, ರೈಸ್ ಕೊಡ್ಕೊ, ರೈಸ್ ಇದು ಇಟ್ಕೊ ಅಲ್ಲಿ. ಇಲ್ಲ ಅಂದ್ರೆ ಸಹ ಸ್ಟಾರ್ಟ್ ಆಗ್ಬೋದು ಸುಮಾರು ವರ್ಷ. ಅದು ಕ್ಯಾರರ್ ಹೆಂಗೆ ಕಟ್ಟಾಕ್ತೀರಿ ಈಗ?
ಯಾರೆಲ್ಲ ಒಂದ್ಸಲ ಬಡ್ದಾಚಿಗೆ.
ಜೋಡು ವಾಪಸ್ ಇಲ್ಲೇ ಬರ್ತಲ್ಲ ಕರೆಕ್ಟ. ಎರಡು ಜೋಡು ಅಂತ ತೆಗ್ದ ಬಲಿ ಎಲ್ಲ ಖಾಲಿ ಮಾಡ್ಕಿತ್ತ. ಎರಡು ಬಲಿ ಖಾಲಿ ಲಾಸ್ಟಿಗೆ ಎರಡು ದೋಣಿ ಅಲ್ಲ ನಾಲ್ಕು ದೋಣಿ ತೆಗ್ದು ಆ ಸೈಡ್ ಮೇಲೆ ಹಾಕುದಿತ್ತು. ಎರಡು ದೋಣಿ ತಗೊಂಡಿದ್ದೆ ಪಟ್ಟ ಒಂದು ಬಲಿ ಖಾಲಿ ಮಾಡಿದ್ವಿ. ಆಯ್ ಈ ದೋಣಿ ಖಾಲಿ ಆಯ್ತು, ಇನ್ನು ಆ ದೋಣಿ ಬಪ್ಕಿತ್ತು. ಬಂದು ಬಂದು ಬರ್ತಕ್ಕೆ ಮತ್ತೆ ಮೇಲೆ ಬಂತು. ಅಯ್ಯೋ ಮತ್ತೆ ಈಸಿ ಇತ್ತು ಕೆಲಸ. ಬಾ ಇಷ್ಟೀಗ ಬಲಿ ಇಟ್ಟಿತ್ತು. ಈಗ ಈಗ ನೆಕ್ಸ್ಟ್ ಮಲ್ಪಿ ಗೊತ್ತದ ಬಲಿ ಎಲ್ಲ ಪೀಸ್ ಒಟ್ಟಿಗೆ.
ನಮ್ದು ಎರಡು
ಅಪ್ಪ ದೇವ್ರ, ಅವತ್ತು ಎಂಥ ಬಿಸಿಲು ಅದು. ಅಲ್ಲೇ ಒಂದು ಹದಿನೇಳು ಸಾವಿರ ಸಬ್ಸ್ಕ್ರೈಬರ್ ಆಯ್ತು. ಅದು ಒಂದು ಹಿಂಗೆ ಸ್ಟೇಟಸ್ ಅಂತ ಸ್ಟೋರಿ ಅಂತ ಹಾಕಿ ಅದು ಕೊಂಡರೆ ಯಾರು ಎರಡು ಅನ್ಸಬ್ಸ್ಕ್ರೈಬ್ ಮಾಡಿ ಸಾಕು ಬರ. ಅಯ್ಯೋ ದೇವರ, ಮತ್ತೆ ಪುನಃ ಮತ್ತೆ ಪುನಃ ಎರಡು ಸಬ್ಸ್ಕ್ರೈ ಅನ್ಸಬ್ಸ್ಕ್ರೈಬ್ ಮಾಡಿ ಇಟ್ಟಿರ, ಸಬ್ಸ್ಕ್ರೈಬರ್ ಕಮ್ಮಿ ಇತ್ತು. ಹಿಂಗಿದೆಲ್ಲ ಬೇಜಾರು ಮಾಡ್ಸೋಕ್ಕಾಗ ನಮಗೆಲ್ಲ. ಒಂದು ಹದಿನೇಳು ಸಾವಿರ ಆಯ್ತು ಭಾರಿ ಖುಷಿಗೆ ಇತ್ತು. ಮತ್ತು ಪುನಃ ಹದಿನಾರು ಸಾವಿರದ ಒಂಬೈನೂರ ತೊಂಬತ್ತ ಎಂಟು ಆಯ್ತು. ಏನು ಜನ ಗುರು, ಚೂರು ಬೆಳಕು ಬಿಡುದಿಲ್ಲ ಮಾರ್ರೆ, ಶಿ ಆಗತ್ತೆ. ಈ ಬಿಸಿಲಾಗಿ ಕಾಯ್ದುಕೊಂಡು ಇನ್ನೂ ಮತ್ತು ಕೆಲಸ ಇತ್ತು. ಫೈನಲಿ ದೋಣಿ ಒಳಗಿದ್ದ ಬಲಿದ ಕೆಲಸ, ಇನ್ನು ಅಲ್ಲಿ ಒಳಗೆಲ್ಲ ಹೋಗಿ ಮತ್ತು ಅಲ್ಲಿ ಕೆಲಸ ಇತ್ತು. ಮತ್ತು ಆ ಎರಡು ದೋಣಿ ಗಟ್ಟಿ ಆಯ್ತಾ, ಇಡು ಬಲಿ ಕಾಣಿ ಖಾಲಿ ಖಾಲಿ. ಇನ್ನು ಇದು ಮೇಲೆ ಹಾಕೈತೆ, ಇನ್ನು ಎರಡು ದಿನ ಬಿಟ್ಟರೆ ಈಗ ಮೇಲೆ ಹಾಕಿ ಇಡುದು. ಇನ್ನೀಗ ಅಲ್ಲಿ ಶೆಡ್ ಒಂದು ಕೆಲಸ ಇತ್ತು, ಅದು ಮಾಡಿದ್ರೆ ಕೂಡ ಮತ್ತೆ ಅಲ್ಲಿ ಬಲಿ ಒಂದು ಹಾಕಿತ್ತು, ಅದು ಕೂಡ ಮುಗೀತು.
ಜಾಗ ಬಿತ್ತರ್ ಗಾಲ್ ಗಾಲ್ತೆ ಉಲ್ಲ ತಾಂಗ ಎಜ್ ಬಿತ್ತರ್ ಗಾಲ್ತೆ.
ಅಯ್ಯಪ್ಪ, ಈ ಬಿಸಿಲ ಕೆಲಸ ಮಾಡಿ ಮಾಡಿತ್ತು ಯಾರು ಹಿಡಿದಾರ ಸ್ವಲ್ಪ ಅದೆಂದಕ್ಕೆ ಬಿಸಾಡ್ದ
ಚೂರು ಆಯ್ತದೆ.
ತೆಗ್ ತೆಗ್ದು ಎಳೆಯ ಬರ್ತದ ಶಂಕಿದ್ನಲ್ಲ.
ಇಲ್ಲ, ಸ್ಕ್ರೂ ಟೈಟ್ ಆಯ್ತಾ, ಜಾಮ್ ಆಯ್ತು, ಸ್ಕ್ರೂ ಜಾಮ್ ಆಯ್ತಾ, ಸ್ಕ್ರೂ ಸಮ ಜಾಮ್ ಮಾಡಿ.
ಹೌದಾ? ರವಜೇನ ಹೇ ದೇವಾ, ಕಿಜರ್ ರವಜೇನ.
ಇಲ್ಲ ಅಂತಿಲ್ಲ, ಕಟಿಂಗ್ ಪ್ಲೇಯರ್ ಹಾಕದ್ ಮರ ಅದಕ್ಕೆ. ಕಟಿಂಗ್ ಪ್ಲೇಯರ್ ಇತ್ತಲ್ಲ.
ವೈರ್ಲೆಸ್ ಮತ್ತು ಜಿ ಪಿ ಎಸ್ ಎಲ್ಲ ಇದೆ.
ಇಲ್ಲ, ಅಲ್ಲ, ನಮ್ದು ಆ ಅಂಡೆಗಿತ್ತು. ಬಿಟ್ಟಾಯ್ತಾ ನೀನು? ಅಲ್ಲ, ಆಚೆ ಇದು ಆಚೆ ದೋಣಿ ಅಂಡೆಗಿತ್ತು. ತಡಿ, ಎಲ್ಲರೂ ಇದ್ರದ್ದು ತಗೊಂಡ್.
ಅಂತೂ ಆಗಿದೆ, ಕೆಲಸವಾಗಿದೆ. ಅವನಿನ ಬಟ್ಟೆ ಹೋಗಿತ್ತಮ್ರೀಗ, ನೀರು ಕುಡಿತ್ತವ್ರೀಗ, ಅಲ್ಲೇ ನೀರು ಕುಡಿತದ, ಅದಕ್ಕೆ ನೀರು ಬೇಕು ಮಾಡ್ತಿ ಅದಕ್ಕೆ. ಅಯ್ಯೋ ಓಡಿ ಆಯ್ತಾಗ ನೀರು ಬೇಕಂತ ಬತ್ಕಣಿಗೆ ನೀರು ಕುಡುಕೆ. ಅಯ್ಯ ಇಲ್ಲ ಇಲ್ಲ, ಕೆಳ ಬತ್ತಿ ತಡಿ. ಹಾಂ ಏ ಹಾಂ ನೀ ನೀರು ಕುಡಿತದೆ. ಅರಿ ಅರೆ ಇದೆಯಾ ಅಂತ ಎಂತ ಹುಡುಕುತ್ತದೆ?
ಅಲ್ಲಿ ಬಂದು ಕರ್ತೆ.
ಅದ್ ಅಗ ಅಗ.
ಏ
ಇದು ಎಂತ ಬರೀ ಮನಗೆ ಇದು ಹೇಳಿತ್ತಾಗ ಚಿರಾಲ್ ಮಾಡ್ದಾಗನ ಅಯ್ಯ
ವಾಂಗಾಲ್ಗೆ ಏನಾಗ್ತಿ ಮಗ?
ಯಾವ ಏನಾಯ್ತ ಬುಕ್ ಲಾಗ್ಲಾಗಿತ್ತೆ ಅಕ್ಕ. ಯಾ ಅಯ್ಯಪ್ಪ ಅಯ್ಯ ಅಯ್ಯ
ಪಾಪ ಜಾಡ್ ಫೋರ್ ಅಂತ.
ಒಳ್ಳೆ ಮಾಡಿ ಆಡತ್ತೆ. ಇಲ್ಲ, ಇದು ಸುಮ್ಮನೆ ತೆಗ್ಕೊಟ್ಟದ, ವೇಸ್ಟ್ ಆಯ್ತಾ. ಅಯ್ಯ, ತಗೊಂಡ್ಕೊಂಡ್ಯಾ? ಆಗ ಕೆಳ ಬೀಳತ್ತೀಗ. ಲೈಕ್ ಇಲ್ಲಿ ಅಂತ. ಅಯ್ಯ, ಕೆಳಗೆ ಬೀಸ. ಆ ಇದು ಕೊಚ್ಚು ಬತ್ತೆ ಅಂತ ಬರೀ. ನಿನ್ನ ಯಾ ಪ್ಯಾರ್ಲಿಕಾಯೆಲ್ಲ ಹೊಡಿ ಮಾಡತ್ತಮ್ಮ ಇದ ಕಾತ್ಕ. ಆಗ ಮತ್ತೆ ಮತ್ತೆ ಹೇಳಿದ್ದಾಗ ಆಗ ಅಮ್ಮ ನಿಂದ ಎಲ್ಲ ಕೊತ್ಕ ಹೊಡಿ ಮಾಡಿ ಈಗ ಕೊಚ್ಚಿಗ ಎಲ್ಲ ಹಾಳು ಮಾಡಿ ಹಾಕ್. ಅದು ಹೊಣ್ಣಿತ್ತನ್ಕಂದ್ರೆ ಅಲ್ಲೇ ಹೊಡಿ. ಆಗ ಆಯ್ತು, ಅಲ್ಲಿ ಇಷ್ಟಿಂದ ಸುಮ್ಮನೆ ಬಿಡ್ತೀಗ. ಡ್ಯಾನ್ಸ್ ಕಣ್, ಡ್ಯಾನ್ಸ್ ಕಣ್. ಆದ್ರೆ ಹಾ ಕೊಚ್ಚು ಬರ್ತದ ಓಡ ಗುಡು ಗುಡು. ಎದುರುಗ ಓಡ ಬಂದಿದೆ.
ಯವ್ವ ಸರ್ಲೆ ಸ್ಟೈಲ್ ಪಡ್ಲದಣ ಗೆಲ್ಲ.
ಆ ಕೊಚ್ಚು ಬತ್ ಅಮ್ಮ. ಅವನಿಗೆ ಬಿಡ್ತಿದ್ದಿಲ್ಲ ಈಗ. ಎಂತಿತ್ತಲ್ಲ ಪೆರ್ಲಿಗೆ ಅದು ಬಂದ್ ಬಂದದ್ದು ಎಲ್ಲ ಖಾಲಿ ಮಾಡ್ತೀಗ. ಹೌದು.
ಇದ್ದದೆಲ್ಲ ಖಾಲಿ ಮಾಡ್ತೀನಿ ನೀನ. ಹೆನ್ ಓಯ್ಯಮ್ಮ ತೆಗ್ದು ಬಿಸಾಡಿ ಬಿಡ್ತಮ್ಮ. ಅಲ್ಲಾಡ್ತಿದ್ದೆ ಬಿಸಾಡಿ. ಮಂಗ ಜೋರಿತ್ತಮ್ಮ ಇದೆ ಮಂಗನ್ ಮರಿ. ರೌಡಿ ನೀನ? ಅಮ್ಮ ನಿಂದೆಲ್ಲ ಬಿಸಾಡ್ದಮ್ಮ. ಮಂಗನ್ ಕಾಮಕ ಜನ ಇಲ್ಲಿದ್ಕ ಈಗ. ಅಯ್ಯ ಎಲ್ಲರ ಮನೆ ಹತ್ರ ಬತ್ ಮಂಗೆ ಎಂತ ಮಾಡುದಿಲ್ಲ ಅನ್ಕಂಡೀಗ ಇದ್ದದೆಲ್ಲ ಎಲ್ಲ ಬಿಸಾಡ್ತಿತ್ತು ತಿಂತೀನಿ. ಓ ಅಲ್ಲಿ ಬಿತ್ಕೊಂಡಿದ್ಕಂಡು ಅವಳೊಂದು ಬಿಸಾಡಿ ಬಿಡ್ತು. ಡ್ಯಾನ್ಸ್ ಕಾಣೀಗ. ಅಯ್ಯ ಅಬ್ಬ ಹೈ ಹೈ ಹಯ್ಯ. ಅವ ಪ್ಯಾರ್ಲಿಗೆ ಹಿಡಿತ ಇದ್ದದೆಲ್ಲ ಪ್ಯಾರ್ಲಿಗೆ ಅದಕ್ಕೆ ಎಂತ ಅದ? ಹಾ ಅರೆ ಅರೆ ಪ್ಯಾರ್ಲಿಗೆ ಎಲ್ಲ ನೋಡಿ ಮಾಡ್ತೀಗ. ಪ್ಯಾರ್ಲಿಕಾಯಿ ನಮ್ಗಿಲ್ಲ. ಅಯ್ಯಯ್ಯ ಆಗ ತ್ಯಾಗದ ಪ್ಯಾರ್ಲಿಕಾಯಿ ಎಲ್ಲ ಹೊಡಿ ಮಾಡ್ತ ಶ್ಯಾಮಾರ.
ಓಡಿಸ್ಕೊಳ್ಳೋದು
ಇದು ಅಗ ಇಷ್ಟು ಮಾಡುದ ತೆಗ್ದೆ ಬಿಸಾಡುತ್ತ ಅಲ್ಲ ಎಲ್ಲ ಖಾಲಿ ಮಾಡ್ತೀಗ ಅದು ತಿಂದು ತಿಂದ ಕೊಂದ ಬದ ಓಡ್ಸೋದಕ್ಕೆ ಸುಮ್ಮನೆ ಎರಡು ಮೂರು ಪ್ಯಾರ್ಲಿಕಾಯಿ ಹುಡಿ ಮಾಡ್ತ ಮಾರೆ, ಅದೊಂದೆರಡು ಹಾಳು ಮಾಡ್ತ ಹಾಕ್ತೀಗ ಮಾಂಗಿಲೆ.
ಮತ್ತೆ ಇದು ಆಗಳೆ ಮಾಡಿದ್ರೆ ಅದು ಓಡಿ ಹೋತಿಲ್ಲ ಆಯ್ತು.
ಎಲ್ಲಕ್ಕಿಂತ ಆರ್ತಿ ಆಗ್ತಾರೆ.
ಅಯ್ಯ.
ನೀರು ಕುಡು ಬತ್ತ ತಡಿ, ನೀರು ಕುಡಿತಾರೆ. ಅಲ್ಗ ಇತ್ತೆ ಓಡ್ತೀಯ ಅಲ್ಗ ನೀರು ಬೇಕೇನು ಅದಕ್ಕೆ? ಛ ಅದೆಲ್ಲ ಎಂತ ಕುಡಿತೆ ಮರೆ, ಸಿ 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 ಹೊಡು ಬತ್ತೆ ಎಂತ ಮರೆ ಇದು. ಆ ಲಾಯ್ಕ್ ಇಲ್ಲಿ ನೀರು ಎಂತ ಕುಡಿತೀರ? ಅಯ್ಯೋ ಅಯ್ಯ ಅದು ಸೋಪ್ ಹಾಕೋದೆಲ್ಲ ಇದು ಕುಡಿತದೆ ಮಾಂಗ ರೂಢಿ ನಮಗ ಅದು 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 ಡಬ್ಬು ತಗೋಯ್ತಗ ಅಲ್ಲ ನಾನ ಆಗ ಡಬ್ಬು ತಗೊಂಡಿ ಮೇಲೆ ಹೋಯ್ತಗ ಇದು ಏನ್ ಹೌದು ಅದು ಏನ್ ಕುಡ್ತೀನಿ ಅರ್ತಿಗ ಏನ್ ಕೊಡು ಕತ್ತರಿ? ಅಯ್ಯೋ ಅಮ್ಮ, ಹ್ಞೂ ಕೊಡು ಬಂತ ಕುಡಿತೆ ಅಂಕಮ್. ಸೊಕ್ಕಿ ಸಾಕಾಯ್ತ ಈಗ. ಅವ ಬಟ್ಟಿ ಕತ್ಕೊ ಓಡಿ ಹತ್ತವ ಇದೀಗ. ಬಟ್ಟೆ ಕಳ್ಳ ಇದ ಬಟ್ಟಿಗಳ ಅಣ್ಣ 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 ಬಟ್ಟಿಗಳ ಬಟ್ಟಿಗಳ. ಅಮ್ಮ ಇದು ಬಂಗ್ ಬಟ್ಟಿ ಕಳ್ಳ ಆಯ್ತಮ್ಮ ಇದು. ಅರೆ ಅರೆ ಹೇ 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 ಅರೆ ಅರೆ ಇದು ಕೊಡ್ ಕೊಡೋದು ಕೊಡ್ ಕೊಡೋದ ಮಾಂಗೇಲಿ ಎದುರಿಸ್ತಾರೆ ಪಟ್ಟಿ ಕಳ್ಳ. ಅಯ್ಯೋ ಚಿಟ್ಟುಗಳ ಒಟ್ರೆ.